ಬೆಂಗಳೂರಿನ ಕಮ್ಮನಹಳ್ಳಿಯಲ್ಲಿ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧನದಲ್ಲಿರುವ ನಾಲ್ವರು ಆರೋಪಿಗಳನ್ನ ಕಮಿಷನರ್ ಕಚೇರಿಗೆ ಸ್ಥಳಾಂತರ ಮಾಡಲಾಗಿದೆ. ರಾಮಮೂರ್ತಿನಗರ ಪೊಲೀಸ್ ಸ್ಟೇಷನ್ನಿಂದ ಕಮಿಷನರ್ ಕಚೇರಿಗೆ ನಾಲ್ವರನ್ನ ಕೂಡ ಸಿಬ್ಬಂದಿ ಕರೆದುಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಸಂಜೆ 5 ಗಂಟೆಗೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ ಎನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬೆಂಗಳೂರಿನ ಕಮ್ಮನಹಳ್ಳಿಯಲ್ಲಿ ಆಗಿರುವಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಂಧನಕ್ಕೆ ಒಳಗಾಗಿರುವಂತಹ ನಾಲ್ವರು ಆರೋಪಿಗಳನ್ನ ಕಮಿಷನರ್ ಕಚೇರಿಗೆ ಸ್ಥಳಾಂತರ ಮಾಡಲಾಗಿದೆ. ರಾಮಮೂರ್ತಿನಗರ ಪೊಲೀಸ್ ಸ್ಟೇಷನ್ನಿಂದ ಕಮಿಷನರ್ ಕಚೇರಿಗೆ ನಾಲ್ವರನ್ನ ಕೂಡ ಸಿಬ್ಬಂದಿ ಕರೆದುಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಸಂಜೆ 5 ಗಂಟೆಗೆ ನಗರ ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ ಎನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ನಿರಂತರವಾಗಿ ಈ ನಾಲ್ವರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಹಲವಾರು ಸಿಸಿಟಿವಿ ಫುಟೇಜ್ಗಳನ್ನ ಪೊಲೀಸರು ಈಗ ಪಡೆದುಕೊಂಡಿದ್ದಾರೆ. ಕೇವಲ ಘಟನೆಯ ಸಿಸಿಟಿವಿ ಫುಟೇಜ್ ಮಾತ್ರವಲ್ಲ, ಆ ದಿನ ಸಂಜೆ ಎಲ್ಲೆಲ್ಲ ಓಡಾಡಿದ್ರು ಈ ಬಗ್ಗೆ 5-6 ಸಿಸಿಟಿವಿ ಕ್ಯಾಮೆರಾಗಳ ಫುಟೇಜ್ಗಳನ್ನ, ಬೇರೆ ಬೇರೆ ಲೊಕೇಶನ್ಗಳ ಫುಟೇಜ್ಗಳನ್ನ ಪೊಲೀಸರು ಈಗ ಪಡೆದುಕೊಂಡು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ದಾಖಲೆಗಳ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ, ವಿಡಿಯೋ ದಾಖಲೆಗಳ ಪರಿಶೀಲನೆಯನ್ನ. ಇದೀಗ ಮ್ಯಾರಥಾನ್ ವಿಚಾರಣೆಯ ಬಳಿಕ ನಾಲ್ವರು ಆರೋಪಿಗಳನ್ನ ರಾಮಮೂರ್ತಿನಗರ ಪೊಲೀಸ್ ಸ್ಟೇಷನ್ ಇಂದ ಕಮಿಷನರ್ ಕಚೇರಿಗೆ ಪೊಲೀಸ್ ಸಿಬ್ಬಂದಿ ಕರೆದುಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಸಂಜೆ 5 ಗಂಟೆಗೆ ನಗರ ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್ ಸುದ್ದಿಗೋಷ್ಠಿಯನ್ನು ನಡೆಸಲಿದ್ದಾರೆ. ಆರೋಪಿಗಳ ಬಂಧನ, ಅವರು ಬಾಯ್ಬಿಟ್ಟಿರುವಂತಹ ಮಾಹಿತಿ, ಘಟನೆ ದಿನ ಏನಾಯ್ತು ಅನ್ನೋ ಬಗ್ಗೆ ಪೊಲೀಸರು ಈ ಆರೋಪಿಗಳಿಂದ ಬಾಯ್ಬಿಡಿಸಿರುವ ಸಂಗತಿಗಳು ಹಾಗೂ ತನಿಖೆ ಇಲ್ಲಿವರೆಗೂ ಯಾವ ಹಂತಕ್ಕೆ ಬಂದಿದೆ, ಈ ಎಲ್ಲ ಮಾಹಿತಿಯನ್ನ ಈ ಸುದ್ದಿಗೋಷ್ಠಿಯಲ್ಲಿ ನಗರ ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್ ಅವರು ಬಹಿರಂಗಪಡಿಸುವಂತಹ ನಿರೀಕ್ಷೆಯನ್ನ ಈಗ ವ್ಯಕ್ತಪಡಿಸಲಾಗ್ತಾ ಇದೆ. ಕಮ್ಮನಹಳ್ಳಿಯಲ್ಲಿ ನಡೆದಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ತನಿಖೆಯಲ್ಲಿ ಮತ್ತಷ್ಟು ಡೀಟೇಲ್ಸ್ ಈಗ ಬಹಿರಂಗವಾಗಿದೆ. ವಿಪರ್ಯಾಸ ಅಂದ್ರೆ ಅವತ್ತು ಯುವತಿಯನ್ನ ರಸ್ತೆಯಲ್ಲಿ ಎಳೆದಾಡಿದವನು ಓರ್ವ ವಿದ್ಯಾರ್ಥಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೂಡ ಬೇಕಾಮೋತಿರುವ ಲಿನೋ ಇಂಥ ಒಂದು ನೀಚ ಕೃತ್ಯವನ್ನ ಎಸಗಿದ್ದು, ಆತನೊಂದಿಗೆ ಬೈಕ್ನಲ್ಲಿ ಕುಳಿತಿದ್ದವನು ಅಯ್ಯಪ್ಪ ಅಂತ ಹೇಳಲಾಗ್ತಾ ಇದೆ. ಅಯ್ಯಪ್ಪ ಟಾಟಾ ಏಸ್ ವಾಹನವನ್ನ ಓಡಿಸುವಂತಹ ಡ್ರೈವರ್. ಏನು ರಸ್ತೆ ತುದಿಯಲ್ಲಿ ಬೈಕ್ನಲ್ಲಿ ಕಾಯ್ತಾ ಇದ್ದ ನಾಲ್ವರಲ್ಲಿ ಇಬ್ಬರ ಗುರುತು ಪತ್ತೆಯಾಗಿದ್ದು, ಒಬ್ಬಾತನನ್ನ ಸೋಮ ಅಲಿಯಾಸ್ ಚಿನ್ನು ಅಂತ ಗುರುತಿಸಲಾಗಿದ್ರೆ ಮತ್ತೊಬ್ಬಾತನನ್ನ ರಾಜು ಅಂತ ಗುರುತಿಸಲಾಗಿದೆ. ಎಲ್ಲರೂ ಕೂಡ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದಾಗ ಸ್ನೇಹಿತರಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಬಂಧಿತ ಲಿನು ಅಯ್ಯಪ್ಪ ಫ್ರೇಜರ್ ಟೌನ್ ನಿವಾಸಿಗಳಾಗಿದ್ರೆ ಚಿನ್ನು ಮತ್ತು ರಾಜ ಬಾಣಸವಾಡಿಯ ನಿವಾಸಿಗಳು. ಕೆಆರ್ ಪುರಂ ಎಸಿಪಿ ರವಿಕುಮಾರ್ ನೇತೃತ್ವದಲ್ಲಿ ಪ್ರಕರಣದ ತನಿಖೆ ನಡೀತಾ ಇದ್ದು, ಮತ್ತಿಬ್ಬರು ಆರೋಪಿಗಳಿಗಾಗಿ ಈಗ ಪೊಲೀಸರು ತೀವ್ರ ಶೋಧವನ್ನ ನಡೆಸ್ತಾ ಇದ್ದಾರೆ.
ಮುಂದೆ ಮುಂದೆ ಬನ್ನಿ, ಮುಂದೆ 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 ಬನ್ನಿ, ಮುಂದೆ ಮುಂದೆ ಬನ್ನಿ ಸರ್, ಮುಂದೆ ಮುಂದೆ ಬನ್ನಿ, ಹಾಕಿ ಮುಂದೆ ಬನ್ನಿ,
ಈಗ ನಿರಂತರವಾಗಿ ಆರೋಪಿಗಳ ವಿಚಾರಣೆ ನಡೆಸಿದ ಬಳಿಕ ಇದೀಗ ಕಮಿಷನರ್ ಕಚೇರಿಗೆ ಆರೋಪಿಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಈಗ ಬಾಣಸವಾಡಿ ಠಾಣೆ ಬಳಿಯಿಂದ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್ ಲೈವ್ ಇದ್ದಾರೆ. ವಿಷ್ಣು ಪ್ರಸಾದ್, ನಿರಂತರವಾಗಿ ನಾಲ್ವರು ಆರೋಪಿಗಳನ್ನ ವಿಚಾರಣೆಗೊಳಪಡಿಸಲಾಗಿದೆ. ಇದುವರೆಗಿನ ಇಂಟರಾಗೇಷನ್ ಬಳಿಕ ಪೊಲೀಸರು ಯಾವ ಕನ್ಕ್ಲೂಷನ್ಗೆ ಬಂದಿದ್ದಾರೆ? ಸಂಜೆಯ ನಗರ ಪೊಲೀಸ್ ಆಯುಕ್ತರ ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು?
Top news.
ಹೌದು ಅಮರ್ ಪ್ರಸಾದ್, ಈಗಾಗಲೇ ಎಲ್ಲ ಆರೋಪಿಗಳನ್ನು ಅದರಲ್ಲೂ ಸಹಿತ ಪ್ರಮುಖವಾಗಿ ಪ್ರಕರಣದಲ್ಲಿ A1 ಮತ್ತು A2 ಸೇರಿದಂತೆ ಈಗ ನಾಲ್ವರು ಆರೋಪಿಗಳನ್ನು ಬಂಧಿಸುವಲ್ಲಿ ಈಗಾಗಲೇ ಬೆಂಗಳೂರು ಪೊಲೀಸರು ಯಶಸ್ವಿಯಾಗಿರುವಂಥದ್ದು. ಅದರಲ್ಲೂ ಸಹಿತ KR Puram ಸಬ್ ಡಿವಿಷನ್ನಲ್ಲಿರುವಂತಹ ACP Ravikumar ಅವರ ನೇತೃತ್ವದ ಏನು 3 ತಂಡಗಳೇನಿತ್ತು ಅದು ಉತ್ತಮ ಕಾರ್ಯಾಚರಣೆ ಮಾಡಿ ಈಗ ನಾಲ್ವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಇಬ್ಬರು ಆರೋಪಿಗಳಲ್ಲಿ ಈಗಾಗಲೇ ಜೇಮ್ಸ್ ಎಂಬಾತನನ್ನು ಸಹಿತ ಈಗ ವಶಕ್ಕೆ ಪಡೆಯುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮತ್ತೊಬ್ಬ ಆರೋಪಿಯಾಗಿರುವಂತಹ ಪಪ್ಪಿ ಎಂಬಾತ ಈಗ ತಲೆಮರೆಸಿಕೊಂಡಿದ್ದು ಆತನಿಗೋಸ್ಕರ ಈಗ ಹುಡುಕಾಟ ನಡೆಸುವಂತಹ ಕೆಲಸವನ್ನು ಈಗ ಪೊಲೀಸರು ಮಾಡ್ತಿರುವಂಥದ್ದು. ಇನ್ನು ಬಂಧಿತರಲ್ಲಿ ಪ್ರಮುಖವಾಗಿ ಲಿನೋ ಅಂತ ಹೇಳಿ ಹೇಳಲಾಗ್ತಿರುವಂಥದ್ದು. ಈತನೇ ಸಹಿತ ಮೇನ್ ಇರುವಂತಹ ಅಕ್ಯೂಸ್ಗಳಲ್ಲಿ ಈತ ಆಕೆಯನ್ನು ಕೈ ಹಿಡಿದು ಎಳೆದಾಡಿ ಇರುವಂಥದ್ದು ಮತ್ತು ಆಕೆಗೆ ಏನು ಮುತ್ಕೊಡೋದಕ್ಕೆ ಮುಂದಾಗಿರುವಂಥದ್ದು ಮತ್ತು ಆಕೆಯನ್ನು ಅಪ್ಪಿಕೊಳ್ಳೋದಕ್ಕೆ ಮುಂದಾಗಿರುವಂತಹ ಪ್ರಮುಖ ಆರೋಪಿಯಾಗಿರುವಂಥದ್ದು. ಅದಾದ ಬಳಿಕ ಅದೇ ಸ್ಕೂಟರ್ನಲ್ಲಿ ಕುಳಿತಿದ್ದಂತಹ ಇನ್ನೊಬ್ಬ ಅಯ್ಯಪ್ಪ ಅಂತೇಳಿ ಈತ ಈಗ A1 A2 ಆಗಿ ಆರೋಪಿ ಆಗಿರುವಂಥದ್ದು. ಮತ್ತೆ ಏನು ಸೋಮು ಅಲಿಯಾಸ್ ಚಿನ್ನು ಹಾಗೂ ಏನು ಸುಧೀಶ್ ಅಲಿಯಾಸ್ ರಾಜ ಅಂತೇಳಿ ಇವ್ರನ್ನ ನಾಲ್ವರು ಈಗಾಗಲೇ ಬಂಧಿತ ಆಗಿರುವಂತಹ ಆರೋಪಿಗಳು. ಈಗ ಅವರನ್ನೆಲ್ಲರನ್ನೂ ಸಹಿತ ಈಗ ಏನು ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಈಗ ಏನು ವಿಚಾರಣೆ ನಡೆಸಲಾಗ್ತಾ ಇತ್ತು, ಅವ್ರನ್ನ ಈಗ ಕಮಿಷನರ್ ಕಚೇರಿಗೆ ಕರೆದೊಯ್ದಿದ್ದಾರೆ. ಈಗ ಸಂಜೆ ಒಳಗೆ ಈಗ ಕಮಿಷನರ್ ಸಹಿತ ಇದನ್ನ ಪತ್ರಿಕಾಗೋಷ್ಠಿಯನ್ನು ಸಹಿತ ಕರೆದಿದ್ದಾರೆ. ಇದರಲ್ಲಿ ಈಗ ಆರೋಪಿಗಳ ಹಿನ್ನೆಲೆ ಮತ್ತು ಆರೋಪಿಗಳು ಯಾರು ಅನ್ನೋದನ್ನು ಸಹಿತ ಈಗ ಮಾಹಿತಿ ನೀಡುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ನಮಗೆ ಸಿಗ್ತಿರುವಂತಹ ಮಾಹಿತಿ ಪ್ರಕಾರ ಇವರೆಲ್ಲರೂ ಸಹಿತ ಈಗ ಪ್ರಮುಖವಾಗಿ ಲಿನೋ ಎಂಬಾತ ಈತ ಏನು ಲಿಂಗರಾಜಪುರಂ ನಿವಾಸಿ ಅಂತೇಳಿ ಈಗ ಮಾಹಿತಿ ಪತ್ತೆಯಾಗಿರುವಂಥದ್ದು. ಈತನಿಗೆ ಏನು ಈತ ಈಗ ಸದ್ಯ ಏನು BCom 3ನೇ ಸೆಮಿಸ್ಟರಲ್ಲಿ ಓದ್ತಾ ಇರುವಂಥದ್ದು, ಬೆಂಗಳೂರಿನಲ್ಲೇ ಇರುವಂಥದ್ದು, ಪ್ರತಿಷ್ಠಿತ ಖಾಸಗಿ ಕಾಲೇಜಿನಲ್ಲಿ ಈಗ ಓದ್ತಾ ಇರುವಂಥದ್ದು. ಜೊತೆಗೆ ಈತ ಈ ಏನು ಸ್ವಿಗ್ಗಿ ಅಂತ ಏನಿದೆ ಇದರಲ್ಲೂ ಸಹಿತ ಏನು ಡೆಲಿವರಿ ಬಾಯ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದ ಅನ್ನೋದು ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಎರಡನೇದಾಗಿ ಏನು ಎರಡನೇ ಆರೋಪಿ ಆಗಿರುವಂಥ ಅಯ್ಯಪ್ಪ, ಈತನು ಸಹಿತ ಲಿಂಗರಾಜಪುರಂ ನಿವಾಸಿ. ಈತ ಈಗ ITI fail ಆಗಿದ್ದ. ಜೊತೆಗೆ ಏನು ಒಂದು ವರ್ಷದಿಂದ ಈತನು ಸಹಿತ ಸ್ವಿಗ್ಗಿಯಲ್ಲಿ ಏನೋ ಆನ್ಲೈನ್ ಡೆಲಿವರಿ ಬಾಯ್ ಆಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾನೆ. ಮತ್ತೆ ಟಾಟಾ ಏಸ್ ವಾಹನದ ಡ್ರೈವರ್ ಆಗಿ ಈತ ಕೆಲಸವನ್ನು ಮಾಡ್ತಿರೋದು ಈಗ ಏನು ನಮಗೆ ಈಗ TV police ಮೂಲಗಳ ಮಾಹಿತಿಯಿಂದ ನಮಗೆ ಸಿಕ್ಕಿರುವಂಥದ್ದು. ಇನ್ನು ಅದನ್ನು ಹೊರತುಪಡಿಸಿದರೆ ಮೂರನೇ ಆರೋಪಿ ಆಗಿರುವಂತಹ ಸೋಮು ಅಲಿಯಾಸ್ ಚಿನ್ನ ಅಂತೇಳಿ ಈತ ಬೆಂಗಳೂರಿನ ಕಮ್ಮನಹಳ್ಳಿಯ ನಿವಾಸಿ, ಇಲ್ಲಿ ಲೋಕಲ್ ಇರುವಂಥದ್ದು. ಈತ ಕೇವಲ SSLC fail ಆಗಿ ಯಾವುದೇ ಕೆಲಸ ಇಲ್ದಲೆ ಮನೇಲಿದ್ದ. ಇತ್ತೀಚಿನ ದಿನಗಳಲ್ಲಿ ಈತನು ಸಹಿತ ಸ್ವಿಗ್ಗಿಯಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲಸವನ್ನು ಕೂಡ ಮಾಡ್ತಿರೋದು. ಇಲ್ಲಿ ಅವರು ಎಲ್ಲರೂ ಸಹಿತ ಫ್ರೆಂಡ್ಶಿಪ್ ಆಗಿರುವಂಥದ್ದು. ಇನ್ನು ನಾಲ್ಕನೇದಾಗಿ ಸುದೇಶ್ ಅಲಿಯಾಸ್ ರಾಜ ಅಂತೇಳಿ ಈತ ಚಿಕ್ಕ ಬಾಣಸವಾಡಿಯ ಹಳ್ಳಿಯ ನಿವಾಸಿಯಾಗಿದ್ದಾನೆ. ಈತ ಕೇವಲ PUC ಮುಗಿಸಿರುವಂಥದ್ದು. ಈತ ಫ್ಲಿಪ್ಕಾರ್ಟ್ನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸವನ್ನು ಕೂಡ ಮಾಡ್ತಿರುವಂಥದ್ದು. ಈತನ ಇವ್ರ ಟೀಮ್ ಒಟ್ಟಾಗಿ ಯಾವಾಗಲೂ ಒಟ್ಟಾಗಿ ಇರ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಇನ್ನು ಪ್ರಕರಣದ ಹಿನ್ನೆಲೆಯನ್ನು ಹೇಳೋದಾದ್ರೆ 1ನೇ ತಾರೀಕು ರಾತ್ರಿ ಸುಮಾರು 2:41 ಈ ಒಂದು ಘಟನೆ ನಡೆದಿರುವಂಥದ್ದು. ಅದಕ್ಕೂ ಮುಂಚೆ ಇವರೆಲ್ಲರೂ ಸಹಿತ ಈ ಘಟನೆ ನಡೆದಿರುವಂತಹ ಏನು ಕಮ್ಮನಹಳ್ಳಿ ಏರಿಯಾ ಇದೆ, ಈ ಏರಿಯಾದ ಮೂಲೆ ಕಾರ್ನರ್ನಲ್ಲಿರುವಂತಹ ಒಂದು ಮೇನ್ ರೋಡ್ ಪಕ್ಕದಲ್ಲಿ ಯಾವಾಗಲೂ ಒಂದು ಶಾಪ್ ಬಳಿ ತಮ್ಮ ಸ್ಕೂಟರ್ ನಿಲ್ಲಿಸಿಕೊಂಡು ಅಲ್ಲಿ ಟೈಮ್ ವೇಸ್ಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಿದ್ರು. ಎಲ್ಲರೂ ಒಟ್ಟಾಗಿ ಗುಂಪಾಗಿ ಸೇರ್ಕೊಂಡು ಪ್ರತಿದಿನ ಅಲ್ಲಿ ಮಾತನಾಡುವಂಥ ಕೆಲಸವನ್ನು ಕೂಡ ಮಾಡ್ತಿದ್ರು. ಇದೇ ವೇಳೆಯಲ್ಲಿ ಯುವತಿ ಪ್ರತಿದಿನ ಅದೇ ರಸ್ತೆಯಲ್ಲಿ ಓಡಾಡ್ತಿರೋದನ್ನ ಇವರೆಲ್ಲರೂ ಸಹಿತ ಈ ಹಿಂದೆನೂ ಸಹಿತ ಗಮನಿಸಿದ್ರು. ಅದರಂತೆ ನ್ಯೂ ಇಯರ್ ಪಾರ್ಟಿ ದಿನ ಸುಮಾರು ಏನೋ ಘಟನೆ ನಡೆದಂಥ ಮುಂಚೆ ಇವರೆಲ್ಲರೂ ಸಹಿತ ಈಗಾಗಲೇ ಪೊಲೀಸರ ತನಿಖೆ ವೇಳೆಯಲ್ಲಿ ಈಗ 6 CCTV ದೃಶ್ಯಗಳು ಸಿಕ್ಕಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಏನೋ ಮೇನ್ CCTV ದೃಶ್ಯಾವಳಿ ಈಗ ಪೊಲೀಸರಿಗೆ ಲಭ್ಯ ಆಗಿರೋದ್ರಲ್ಲಿ ಏನೋ ಈ ಘಟನೆ ನಡೆದಿರುವಂತಹ CCTVಯನ್ನು ಹೊರತುಪಡಿಸಿದರೆ ಇನ್ನೊಂದು CCTV ಏನೋ ಅಲ್ಲೇ ಪಕ್ಕದಲ್ಲಿ ಸ್ಥಳೀಯ ಏನೋ ಬರುವಂತಹ ಕಮ್ಮನಹಳ್ಳಿ ಸರ್ಕಲ್ನಲ್ಲಿ ಬರುವಂತಹ ಏನು ಬಕೆಟ್ ಬಿರಿಯಾನಿ ಹೋಟೆಲ್ ಏನಿದೆ ಅದರಲ್ಲಿರುವಂತಹ CCTV ದೃಶ್ಯ ಈಗ ಪ್ರಮುಖವಾಗಿ ಪೊಲೀಸರಿಗೆ ಸಾಕ್ಷಿಯಾಗಿರುವಂಥದ್ದು.
ಆ ಘಟನೆಯಲ್ಲಿ ನಾವು ಗಮನಿಸ್ಬೋದು, ಆ CCTV ದೃಶ್ಯದಲ್ಲಿ ಪ್ರಮುಖವಾಗಿ ಆರೋಪಿಯಾಗಿರುವಂತಹ ಇದರಲ್ಲಿ ಈಗ ಮೂರನೇ ಆರೋಪಿಯಾಗಿ ಸಿಕ್ಕಿರುವಂತಹ ಸೋಮು ಅಲಿಯಾಸ್ ಚಿನ್ನು ಅಂತ ಏನು ಹೇಳಿದಾನೆ, ಈತನ ಮುಖ ಅಲ್ಲಿ ಸಂಪೂರ್ಣವಾಗಿ ನೀಟಾಗಿ ಕವರ್ ಆಗಿರುವಂಥದ್ದು. ಆ ದೃಶ್ಯವನ್ನು ಇಟ್ಕೊಂಡಿರುವಂತಹ ಪೊಲೀಸರು ಏನು ಶಂಕಿತರು ಅಂತೇಳಿ 12 ಜನನ ವಶಕ್ಕೆ ಪಡೆಯುವಂಥ ಕೆಲಸವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಅವರೆಲ್ಲರನ್ನು ವಿಚಾರಣೆ ವೇಳೆಗೆ ಈಗ ಸೋಮು ಅಲಿಯಾಸ್ ಚಿನ್ನುವಿನ ಮೂಲಕ ಈಗ ಉಳಿದಿರುವಂಥ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿರುವಂಥದ್ದು. ಇನ್ನು ಎಲ್ಲ ಆರೋಪಿಗಳು ಸಹಿತ ಯಾವಾಗ ಮಾಧ್ಯಮಗಳಲ್ಲಿ ಈ ವರದಿ ಪ್ರಸಾರ ಆಯಿತು ಮತ್ತು ನ್ಯಾಷನಲ್ ಲೆವೆಲ್ ಈ ವಿಷಯ ಸುದ್ದಿ ಆಗೋಯಿತು, ಆಗ ಭಯಬಿದ್ದಂತಹ ಎಲ್ಲ ಆರೋಪಿಗಳು ಎಲ್ಲ ಅವರ ಸಂಬಂಧಿಕರ ಮನೆಯವರು, ಅತ್ತೆ ಮನೆ ಇರ್ಬೋದು ಮತ್ತು ಬೇರೆ ಬೇರೆ ಸಂಬಂಧಿಕರ ಮನೆಯಲ್ಲಿ ಹೋಗಿ ತಲೆಮರೆಸ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರಿಗೆ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಅದರಂತೆ ಎಲ್ಲರನ್ನೂ ಸಹಿತ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಲು ಈಗ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಮತ್ತೊಬ್ಬ ಆರೋಪಿ ಆಗಿರುವಂತಹ ಪಪ್ಪಿ ಅಲಿಯಾಸ್ ಪಪ್ಪಿ ಈಗ ನಾಪತ್ತೆ ಆಗಿರುವಂಥದ್ದು, ಆತನಿಗೋಸ್ಕರ ಹುಡುಕಾಟ ನಡೆಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇನ್ನು ಘಟನೆಗೆ ಪ್ರಮುಖ ಕಾರಣ ಏನಂತಂದ್ರೆ, ಎಲ್ಲ ಆರೋಪಿಗಳು ಸಹಿತ ಏನು ಘಟನೆ ಏನು ಕೃತ್ಯ ನಡೆಸೋದಕ್ಕೆ ಮುಂಚೆ ಏನೋ ಇಲ್ಲಿರುವಂಥ ಕಮ್ಮನಹಳ್ಳಿ ಸರ್ಕಲ್, ಬಾಣಸವಾಡಿ ಪೊಲೀಸ್ ಠಾಣೆಗೆ ಬರುವಂತಹ ರಸ್ತೆ, ಅಲ್ಲಿ ಒಂದು ಕುಳ್ಳಪ್ಪ ಸರ್ಕಲ್ ಅಂತ ಹೇಳಿ ಬರುತ್ತೆ. ಅಲ್ಲಿ ನ್ಯೂ ಇಯರ್ ಪಾರ್ಟಿಗೋಸ್ಕರ ಅವತ್ತು ಸಾಕಷ್ಟು ಲೈಟ್ಗಳನ್ನು ಹಾಕಿ ಸಾಕಷ್ಟು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು. ಈ ಪ್ರದೇಶದಲ್ಲಿ 6 ಜನರು 3 ಬೈಕ್ಗಳಲ್ಲಿ ಕುಳಿತುಕೊಂಡು ಅಲ್ಲಿ ಕಾಲವನ್ನು ಕಳೀತಿದ್ದಂಥ ಸಂದರ್ಭದಲ್ಲಿ ಈ ಯುವತಿ ತನ್ನ ಸ್ನೇಹಿತರ ಜೊತೆ ಆಟೋದಲ್ಲಿ ಬರುವುದನ್ನು ಈ ದುಷ್ಕರ್ಮಿಗಳು ನೋಡ್ತಾರೆ. ಅದನ್ನು ನೋಡಿದಂಥವರು ಆಕೆಯನ್ನು ಫಾಲೋ ಮಾಡ್ಕೊಂಡು ಬಂದಿರುವಂಥದ್ದು. ಇವರ ಉದ್ದೇಶ ಆಗಿರುವಂಥದ್ದು ಪೊಲೀಸ್ ತನಿಖೆಯಲ್ಲಿ ಅವರು ಹೇಳಿರುವಂತೆ ತಮಗೆ ಆಕೆಯನ್ನು ಹಗ್ ಮಾಡಬೇಕು ಹಾಗೂ ಕಿಸ್ ಮಾಡಬೇಕು ಅನ್ನೋ ಒಂದು ಎರಡೇ ಉದ್ದೇಶದಿಂದ ನಾವು ಈಕೆಯನ್ನು ಫಾಲೋ ಮಾಡಿದ್ವಿ ಅಂತ ಹೇಳಿರುವಂಥದ್ದು. ಆದರೆ ಬಂದಂತಹ ವೇಳೆಯಲ್ಲಿ ಅಲ್ಲಿ ಲಿನೋ ಆಕೆಯನ್ನು ಅಡ್ಡಗಟ್ಟಿ ಅಂತ ತಪ್ಕೊಳ್ತಾನೆ, ಆಕೆಗೆ ಮುತ್ಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ. ಅದಾದ ಬಳಿಕ ಆಕೆಗೆ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಲು ಮುಂದಾಗ್ತಾನೆ. ಇದರಿಂದ ಗಾಬರಿಗೊಂಡಂತಹ ಯುವತಿ ಆಕೆಯನ್ನು ಆತನನ್ನು ತಳ್ಳುವಂಥದ್ದು, ರೆಸಿಸ್ಟ್ ಮಾಡುವಂಥದ್ದು ಮತ್ತೆ ಆತನ ಮೇಲೆ ಹಲ್ಲೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾಳೆ. ಯಾವಾಗ ಹಲ್ಲೆ ನಡೆಸಿ ಕಿರ್ಚಾಡೋದಕ್ಕೆ ಶುರುವಾಗ್ತಾಳೆ. ಈ ಸಂದರ್ಭದಲ್ಲಿ ಇದ್ದಂತಹ ಆಟೋವು ಸಹಿತ ಅಲ್ಲಿಂದ ಹೋಗುತ್ತೆ. ಜೊತೆಗೆ ಇದೆಲ್ಲದಕ್ಕೂ ಪ್ರಮುಖವಾಗಿ ಮೇನ್ ರಸ್ತೆಯಲ್ಲಿ ಇನ್ನೊಂದು 3 ಜನರಿರುವಂತಹ ಒಂದು ಬೈಕ್ ಆ ಪ್ರದೇಶವಾಗಿ ಬರುತ್ತೆ. ಇದನ್ನ ಏನು ರಸ್ತೆ ಬದಿ ಏನು ನಿಂತ್ಕೊಂಡು ನೋಡ್ತಿದ್ದಂತಹ ಜೇಮ್ಸ್ ಮತ್ತು ಜೇಮ್ಸ್ ಅಲಿಯಾಸ್ ರಸ್ತೆ ಬದಿ ನಿಂತ್ಕೊಂಡು ನೋಡ್ತಿದ್ದಂತಹ ಇನ್ನೊಬ್ಬ ಸಿಕ್ಕಿ ಈಗ ವಶದಲ್ಲಿರುವಂತಹ ಆರೋಪಿಯಾಗಿರುವಂತಹ ಜೇಮ್ಸ್ ಅಂತ ಹೇಳಿ ಆತ ಮತ್ತೆ ಪ್ರಮುಖವಾಗಿ ಸಿಕ್ಕಿದ್ದಿರುವಂತಹ ಆರೋಪಿಯಾಗಿರುವಂತಹ ಏನು ಸೋಮು ಅಲಿಯಾಸ್ ಚಿನ್ನು ಇವರು ಇಲ್ಲಿದ್ದಂತಹ ಲಿನೋ ಹಾಗೂ ಅಯ್ಯಪ್ಪನಿಗೆ ಮಾಹಿತಿಯನ್ನು ನೀಡ್ತಾರೆ. ಈ ಮಾಹಿತಿ ಆಧಾರವನ್ನು ತಿಳ್ಕೊಂಡಂತಹ ಲಿನೋ ಮತ್ತು ಅಯ್ಯಪ್ಪ ಆಕೆಯನ್ನು ಬಿಟ್ಟು ಅಲ್ಲಿಂದ ಪರಾರಿಯಾಗಿರುವಂಥದ್ದು. ಇದಾದ ಬಳಿಕ ಸಹಿತ ಘಟನೆ ಆದ ಬಳಿಕ ಅವರು ನಗರದ ಬೇರೆ ಬೇರೆ ಪ್ರದೇಶದಲ್ಲಿ ಓಡಾಡಿರುವಂಥದ್ದು. ಅದರಲ್ಲೂ ಸಹಿತ ಪ್ರಮುಖವಾಗಿ ಏನು ಮೇನ್ ಮುಖ್ಯ ರಸ್ತೆಯ ಭಾಗಕ್ಕೆ ಹೊರವಲಯಕ್ಕೆ ಹೋಗಿ ಅಲ್ಲಿ ಪಾರ್ಟಿಯನ್ನು ಕೂಡ ಮಾಡಿದ್ದಾರೆ. ಕೇಕನ್ನು ತೆಗೆದುಕೊಂಡು ರಸ್ತೆ ಬಳಿ ಕಟ್ ಮಾಡಿರುವಂಥದ್ದು. ಹೀಗೆ ಸುಮಾರು 6 CCTVಗಳು ಬೆಂಗಳೂರು ಏನು ಕಮ್ಮನಹಳ್ಳಿ ಪೊಲೀಸರಿಗೆ ಈಗ ಅಲ್ಲಿರುವಂಥ ಸುತ್ತಮುತ್ತಲಿರುವಂತಹ ಬಾಣಸವಾಡಿ ಪೊಲೀಸರಿಗೆ ಮಾಹಿತಿ ಲಭ್ಯ ಆಗುವಂಥದ್ದು. ಇದಕ್ಕೆಲ್ಲ ಪ್ರಮುಖವಾಗಿ ಸಿಗುವಂಥದ್ದು. ಅದರಲ್ಲೂ ಈ ಘಟನೆ ಎಲ್ಲ ನಡೆಯೋದಕ್ಕಿಂತ ಮುಂಚೆ ರಾತ್ರಿ 8:46 8:50 ತನಕ ಸಿಗುವಂತಹ ಏನು 5ರಿಂದ 6 ನಿಮಿಷದ ಒಂದು CCTV visual ಸಿಗುತ್ತೆ. ಈ CCTV ಏನು ಬಕೆಟ್ ಬಿರಿಯಾನಿ ಎಂಬ ಹೋಟೆಲ್ ಮುಂದೆ ಸಿಗುತ್ತೆ. ಇಲ್ಲಿ ಅದರಲ್ಲಿ ಸಿಕ್ಕಂತಹ ಸೋಮು ಅಲಿಯಾಸ್ ಚಿನ್ನುವಿನ ಮುಖಚರೆ ಏನು ಸಿಗುತ್ತೆ, ಅಲ್ಲಿಂದ ಪ್ರಮುಖವಾಗಿ ಪೊಲೀಸರ ತನಿಖೆಗೆ ಸಹಾಯ ಆಗುವಂಥದ್ದು. ಅದೇ ಆಧಾರದ ಮೇಲೆ ಎಲ್ಲ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿರುವಂಥದ್ದು. ಅಮರ್ ಪ್ರಸಾದ್.
ಧನ್ಯವಾದ ವಿಷ್ಣು.